ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ ನೋಡಿರಿ. ನಿನ್ನೆ ಇಡ್ಲಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ ರುಬ್ಕೊಂಡು. ಸೊ ನನ್ನ ಫ್ರೆಂಡಿಗೂ ಸ್ವಲ್ಪ ಹಿಟ್ಟು ಬೇಕಿತ್ತು. ಸೊ ಅವಳಿಗೂ ಆಗ್ತತಿ ನನಗೂ ಆಗ್ತತಿ ಅಂತ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಜಸ್ಟ್ ಸಾಂಬಾರೇನು ಬೇಡ, ಸಿಂಪಲಾಗಿ ಒಂದು ಚಟ್ನಿ ಮಾಡ್ಕೊಂಡ್ರಾತು ಇಡ್ಲಿಗೆ ಅಂತಂದು ಹೇಳಿ ನಾನು ಅಂದ್ಕೊಂಡೀನಿ. ಸೊ ಅದ್ರ ಜೊತೆಗೆ ಸಿದ್ದನ್ನು ಎಬ್ಬಿಸ್ಬೇಕು, ಸ್ಕೂಲ್ ಐತಿ, ಅವನು ಎಲ್ಲ ರೆಡಿ ಆಗಕ್ಕೆ ಹೇಳಬೇಕು. ಇನ್ನು ಎಲ್ಲ ಬುಕ್ಸ್ ಎಲ್ಲ ರಾತ್ರಿನೇ ಜೋಡಿಸಿ ಇಟ್ಕೊಂಡಿರ್ತಾನೆ. ಕೆಲವೊಂದು ಸತಿ ಇಲ್ಲ ಅಂದ್ರೆ ನಾನೆಲ್ಲ ಚೆಕ್ ಮಾಡಿಕೊಂಡು ಅವನ ಬ್ಯಾಗನ್ನು ರೆಡಿ ಮಾಡ್ತೀನಿ. ಇನ್ನು ಟಿಫಿನ್ಗೆ ಇಡ್ಲಿ ಒಯ್ತೀನಿ ಅಂದ. ಸೊ ಅಷ್ಟು ಎದ್ದು ಅವನೆಲ್ಲ ಬ್ರಷ್ ಮಾಡಿಕೊಂಡು ಮತ್ತು ಇವಾಗ ಕ್ಲಾಸ್ ಟೆಸ್ಟು ಅದು ಇದು ನಡೆದವು. ಸೊ ಅವನು ಎಲ್ಲ ಫ್ರೆಶ್ ಆಗಿ ಬಂದು ರೆಡಿಯಾಗಿ ಹಾಲು ಕುಡಿದು ಒಂದು ಸ್ವಲ್ಪ ಅದ್ರಾಗ ಟೈಮ್ ಇತ್ತು ಅಂದ್ರೆ ನಮ್ಮ ಸಿದ್ದು ಟಿ ವಿ ನೋಡಲೇಬೇಕು ನೋಡಿರಿ. ಸೊ ಈಗ ಅವ್ರು ನಮ್ಮ ಮನೆಯವರು ಬಿಟ್ಟು ಬರ್ತಾರೆ. ಇದನ್ನು ಜಸ್ಟ್ ನಮ್ಮ ಮನೆಯವ್ರು ಬಿಡಕ್ಕೆ ಹೋದ್ರು ನೋಡಿರಿ. ಟೈಮ್ ಏಳು ನಲ್ವತ್ತಾಗೈತಿ. ಸೊ ಮಾರ್ನಿಂಗ್ ರುಟೀನ ಪಟ ಪಟ ಮುಗಿಸ್ಕೋತೀನಿ. ಸ್ವಲ್ಪ ಹೊರಗಡೆ ಹೋಗೋದೈತಿ. ಸೊ ಹೀಗಾಗಿ ಲಗು ಲಗು ಕೆಲಸ ಮುಗಿಸ್ಕೋತೀನಿ. ಈಗ ಮತ್ತೆ ಗಿಫ್ಟ್ ತೊಗೊಂಬಂದೀನಿ ನೋಡಿರಿ ಸಕ್ಕಿ ಮಂಚಿದ್ದು. ನಿನ್ನೆ ಮೊನ್ನೆ ಒಂದಿಷ್ಟು ಕಟ್ ಕಳಿಸಿದೆ, ಮತ್ತು ನಿನ್ನೆ ಸ್ಟೋವ್ ಎರಡು ಸ್ಟೋವ್ ಮತ್ತು ನಾಲ್ಕು ಇವನ್ ತೊಗೊಂಬಂದೀನಿ ನೋಡಿರಿ. ಮೊನ್ನೆ ಮೂರಿದ್ವು, ಎರಡು ಸ್ಟೋವ್ ಮೂರು ಚೌರಂಗಿದ್ವು. ಈ ಸತಿ ನಾಲ್ಕು ಚೌರಂಗ ಮತ್ತು ಎರಡು ಸ್ಟೋವ್ ಮತ್ತು ಇಲ್ಲಿ ಎರಡು ಸ್ಟೋವ್. ಇಷ್ಟು ಜನ ತೊಗೊಂಡಾರ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಅದಾವ ಚೌರಂಗ, ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು. ಮತ್ತು ಸೂರ್ಯ ನೋಡ್ರಿ, ಸೂರ್ಯ ಸ್ಟೋವ್. ಚಹಾ ಕುಡ್ದು ಅವಸರದಾಗ ಅದೀನಿ, ಸ್ವಲ್ಪ ಪಟ ಪಟ ಕೆಲಸ ಮುಗಿಸ್ಕೋತೀನಿ. ಆಲ್ಮೋಸ್ಟ್ ನಂದೆಲ್ಲ ಕೆಲಸ ಮುಗ್ದತಿ. ಸೊ ಬ್ಲ್ಯಾಕ್ ಗ್ರೇಪ್ಸ್ ಬರಾಕತ್ತಾವ ಹಂಗೆ ಈಗ. ಇಲ್ಲಿ ಇನ್ನೂ ಗ್ರೇಪ್ಸ್ ದ್ರಾಕ್ಷಿ ಸೋವಿ ಹಾಕಾವ ಇನ್ನು. ಸೊ ಸ್ವಲ್ಪ ಸಿದ್ದು ಟಿಫಿನಿಗೆ ಅಂತ ತೊಗೊಂಬಂದಿದ್ದೆ, ಎಲ್ಲ ಕ್ಲೀನ್ ಮಾಡ್ಕೋತೀನಿ ಪಟ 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 ಪಟ. ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
पाय वर घ्या थोडंसं, पाय वर घेऊन राऊंड राऊंड करा. चलो फास्ट. पाय वरती उचला, उचला पाय वरती.
ಇನ್ನು ನಮ್ಮ ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ನನಗೆ ಸುಮಾರು ಒಂದೂವರೆ ಒಂದೂವರೆ ತಾಸಷ್ಟು ಟೈಮ್ ಅಂತೂ ಆರಾಮಾಗಿ ಸಿಗ್ತೈತಿ. ಅವನು ಒಂದೊಂದು ಸತಿ ಏಳುವರೆಗೆ ಹೋಗ್ಬಿಟ್ನಂದ್ರೆ ನಂಗೆ ಒಂಬತ್ತು ಗಂಟೆ ತನಕ ಅಂತಂದ್ರೆ ಆರಾಮಾಗಿ ಟೈಮ್ ಸಿಗುತ್ತಲ್ರಿ. ಅದ್ರೊಳಗೆ ನಾನೆಲ್ಲ ಮಾರ್ನಿಂಗ್ ರುಟೀನೆಲ್ಲ ಮ್ಯಾನೇಜ್ ಮಾಡಿಬಿಡ್ತೀನಿ. ಏನೇನು ಮಾಡಬೇಕು, ಮಧ್ಯಾಹ್ನ ಪ್ರಿಪ್ರೇಷನ್ ಎಲ್ಲ ಮಾಡಿಬಿಡ್ತೀನಿ. ಸೊ ಆ ರೀತಿ ಕೆಲಸ ಮಾಡೋ ಹೊತ್ನಾಗ ದಿಢೀರನೆ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ, ಹೊರಗಡೆ ಹೋಗೋದೈತಿ, ಸ್ವಲ್ಪ ನೀನು ಬರಬೇಕು ನನ್ನ ಜೊತೆಗೆ ಅಂತಂದು ಹೇಳಿ ನಾವಿಬ್ಬರೂ ಕೂಡ ಹೊರಟ್ವಿ, ನಾನು ನಮ್ಮ ಮನೆಯವರು. ಸೊ ಪರ್ಸ್ನಲ್ ಕೆಲಸ ಇತ್ತು ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಹೊರಟ್ವಿ ನಾವು. ಎಷ್ಟು ಬೆಳಗ್ಗೆ ನಾನು ಇಡ್ಲಿ ಮಾಡಿದ್ನೆಲ್ಲ ಮತ್ತೆ ಇಡಕ್ಕೆ ಹೋಗಲಿಲ್ಲ, ಯಾಕಂದರೆ ಯೋಗದಿಂದ ಬರೋಷ್ಟೊತ್ತಿಗೆ ನಂಗೆ ಹತ್ತು ಕಾಲು ಆಗಿಬಿಡ್ತೈತಿ. ಸೊ ಇನ್ನು ಮಾಡ್ಕೋತ ಕೂತ್ಕೊಳ್ಳೋದು ಅದು ಅಂತಂದ್ರೆ ನಾವು ಎಷ್ಟು ರೆಡಿ ಇದ್ವಲ್ಲ ಬೆಳಗ್ಗೆ ಅಷ್ಟೇ ಇಬ್ಬರು ಇಡ್ಲಿ ತಿನ್ಕೊಂಡು ಹೊರಟ್ವಿ. ಸೊ ಮೇನ್ ನಮ್ಮದು ಇದು ಕೆಲಸ ಇಂಪಾರ್ಟೆಂಟ್ ಇತ್ತು, ಹೀಗಾಗಿ ಹೊರಟ್ವಿ. ಇನ್ನು ಸಿದ್ದು ವಾಪಸ್ ಮನೆಗೆ ಬರ್ಬೇಕಂದ್ರೆ ಮನೆಗೆ ಬರೋಷ್ಟೊತ್ತಿಗೆ ನಾವು ಇಬ್ಬರಲ್ಲಿ ಒಬ್ಬರು ಮನೆಗೆ ಇರ್ಬೇಕಲ್ಲ. ಸೊ ಹೀಗಾಗಿ ನಿನ್ನಾದರೂ ಬಿಟ್ಟು ಹೋಗ್ತೀನಿ, ಮತ್ತು ಕೆಲಸ ಆದರೆ ಇಬ್ಬರು ಮನೆಗೆ ಬರೋಣ ಅಂತಂದು ಹೇಳಿ ನಾನು ನಮ್ಮ ಮನೆಯವರು ಹೊರಟ್ವಿ. ಸ್ವಲ್ಪ ದೂರನೇ ಹೊರಟಿದ್ವಲ್ರಿ, ಹೀಗಾಗಿ ಸೊ ಅಲ್ಲಿ ಸ್ವಲ್ಪ ಮಧ್ಯಾಹ್ನ ಮತ್ತು ಹೊಟ್ಟೆ ಹಸಿವಾದಂಗೆ ಆಯ್ತು. ಸೊ ಅಲ್ಲಿ ಅಂದ್ರೆ ಸ್ಪೆಷಲ್ ಮಿಸಳ್ ಪಾವ್ ಥಾಲಿ ಸಿಗ್ತತಿ ಅಂತ ನಮ್ಮ ಮನೆಯವ್ರಿಗೆ ಗೊತ್ತಿತ್ತು ಆಲ್ರೆಡಿ. ಸೊ ನಾನು ಒಂದು ಸತಿ ಯಾವಾಗಲೂ ಟೇಸ್ಟ್ ಮಾಡಿರಲಿಲ್ಲ. ಸೊ ಇವತ್ತು ನೀನು ಬಾ ಇಲ್ಲೇ ಟೇಸ್ಟ್ ನೋಡು ಅಂತಂದು ನಮ್ಮದು ಹೋದ ಕೆಲಸ ಆತು, ಎಲ್ಲ ಚೆನ್ನಾಗಾತು, ಖುಷಿನೂ ಆತಲ್ರಿ. ಹೀಗಾಗಿ ಅದು ಮಿಸಳ್ ಪಾವ್ ಥಾಲಿ ಟೇಸ್ಟ್ ನೋಡೋಣ ಅಂತ ಅಲ್ಲಿ ಹೋದ್ವಿ. ತುಂಬ ಚೆನ್ನಾಗಿತ್ತು ಕರೆ ಹೇಳ್ಬೇಕಂದ್ರೆ. ಯಾಕಂದರೆ ನಮಗೆ ಅವಸರ ಬೇರೆ ಇತ್ತು, ಯಾಕಂದರೆ ಸಿದ್ದು ಬರೋ ಟೈಮ್ ಆಗಿಬಿಟ್ಟಿತ್ತಲ್ರಿ. ಹೀಗಾಗಿ ಬಂದ್ವಿ ನಾವು. ಬಂದಮೇಲೆ ಮತ್ತು ಸಿದ್ದು ಬಂದಮೇಲೆ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಅವನಿಗೆ ಬಂದ ತಕ್ಷಣ ಎರಡೂವರೆ ಆಗಲೇ ಎರಡು ಮುಕ್ಕಾಲು ಆಗಿತ್ತಲ್ಲ. ಸೊ ಒಂದು ಸ್ವಲ್ಪ ಊಟದ ಜೊತೆಗೆ ಕೋಲ್ಡ್ ಕಾಫಿನೂ ಬೇಕು ಮಮ್ಮಿ ಅಂತಂದು ಹೇಳಕತ್ತಿದ್ದೆ. ಸೊ ನನಗೂ ಅಷ್ಟೊಂದು ಹೊಟ್ಟೆ ಹಸಿವಾಗಿರಲಿಲ್ಲ, ಸ್ವಲ್ಪ ನಮ್ಮ ಮನೆಯವರು ಬಿಟ್ಟಾರ ಹೋಗೇ ಬಿಟ್ಟರು ಅವರು, ಕೆಲಸ ಐತೆ ಅಂತಂದು ಹೇಳಿ. ಸೊ ನನಗೆ ಒಂದು ಸ್ವಲ್ಪ ಅನ್ನ ಸಾರು ಈ ರೀತಿ ಇದು ಒಂದೆರಡು ರೊಟ್ಟಿ ರೊಟ್ಟಿ ನಾವು ಜಾಸ್ತಿ ಮಾಡೇ ಬಿಟ್ಟಿರ್ತೇವಲ್ಲ ರೀ, ಒಂದೆರಡು ರೊಟ್ಟಿನೂ ಇತ್ತು. ಸೊ ಅದ್ರ ಮೇಲೆ ಮ್ಯಾನೇಜ್ ಮಾಡೋನು, ಇನ್ನು ಇಡ್ಲಿ ಏನೂ ಮಾಡೋದು ಬೇಡ ಅಂತಂದು ಹೇಳಿ ನಾನು ಇಡ್ಲಿ ಹಿಟ್ಟನ್ನು ತೆಗೆದು ಇಟ್ಕೊಂಡ್ಬಿಟ್ಟೆ. ಮತ್ತು ನಾಳಾದರೂ ಮಾಡೋಕ್ಕೆ ಬರ್ತೈತಿ ಅಂಥೇಳಿ ಅವನಿಗೆ ಜಸ್ಟ್ ಕೋಲ್ಡ್ ಕಾಫಿಯನ್ನೆಲ್ಲ ನಾನು ಒಂದು ಬ್ರೂ ಪ್ಯಾಕೆಟನ್ನು ಹಾಕ್ಕೊಂಡು, ಕಾಫಿ ಪೌಡರ್ ಇರುತ್ತಲ್ಲ ರೀ, ಅದ್ರ ಜೊತೆಗೆ ಒಂದು ಅರ್ಧ ಕಪ್ನಷ್ಟು ಬಿಸಿನೀರು ಹಾಕ್ಕೊಂಡು ಅದನ್ನ ಸಕ್ಕರೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಬೇರೆ ಬೇರೆ ಥರ ಮಾಡ್ತಾರೆ. ನಾನು ಸಿಂಪಲ್ಲಾಗಿ ಇವತ್ತು ಅವನಿಗೆ ಮಾಡಿಕೊಟ್ಟೆ, ಯಾಕಂದರೆ ಸ್ವಲ್ಪ ಬಿಸಿಲೂ ಇತ್ತು ರೀ. ಹೀಗಾಗಿ ಅದಕ್ಕೆ ಒಂದು ಸ್ವಲ್ಪ ತಣ್ಣ ಅದೆಲ್ಲ ತಣ್ಣಗಾದ್ಮೇಲೆ ನಾವು ಸಕ್ಕರೆ ಮತ್ತು ಬಿಸಿನೀರು ಮತ್ತು ಕಾಫಿಯನ್ನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಪೌಡರನ್ನು, ಅದು ತಣ್ಣಗಾದ್ಮೇಲೆ ನಾನೇನು ಮಾಡಿದೆ ಅಂತಂದ್ರೆ ಮತ್ತು ಅದಕ್ಕೆ ತಣ್ಣನೆ ಹಾಲನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹರ್ಷಿಲ್ಸ್ ಶಿರಪ್ ಇರುತ್ತಲ್ಲ ರೀ, ಇದು ಚಾಕ್ಲೇಟ್ ಸಿರಪ್ ಇದು. ಸೊ ಅವನಿಗೆ ಇಷ್ಟ ಆಗ್ತತಿ. ಸೊ ಹೀಗಾಗಿ ನಾನು ಮೇಲಿಂದ ಹಾಕಿದೆ, ಅವನಿಗೆ ಗ್ಲಾಸ್ ಸುತ್ತು ಹಾಕಬೇಕಿತ್ತಂತ. ಸೊ ಹೀಗಾಗಿ ಅರ್ಜೆಂಟ್ನಾಗ ನಾನು ಮಾಡಿಕೊಟ್ಟೆ. ನಾನು ಜಾಸ್ತಿ ಐಸ್ ಕ್ಯೂಬು ಅದು ಬೇಡ, ಜಸ್ಟ್ ಇವತ್ತು ನಿನ್ನೆಯಿಂದ ಸ್ವಲ್ಪ ಸ್ವಲ್ಪ ಚಳಿ ಕಡಿಮೆ ಆಗೈತಲ್ಲ, ಹೀಗಾಗಿ ಬೇಡ ಅಂತಂದು ಹೇಳಿ ನಾನು ಇಷ್ಟ ಮಾಡಿಕೊಟ್ಟೆ. ಇನ್ನು ಶೇಕ್ ಮಾಡಿ ಇನ್ನು ಮತ್ತು ಐಸ್ ಕ್ಯೂಬು ಮತ್ತು ಐಸ್ ಕ್ರೀಮು ಬೇರೆ ಏನೆಲ್ಲ ಹಾಕಿ ಮಾಡಿಕೊಡ್ತಾರೆ. ನಾನು ಇವತ್ತು ಸಿಂಪಲ್ಲಾಗಿ ಅಷ್ಟೇ ಮಾಡಿಕೊಟ್ಟೆ. ಅದಾದಮೇಲೆ ನಾವು ಮತ್ತೆ ಊಟ ಮಾಡೋಣ ಅಂತಂದು ಹೇಳಿ ಅವನಿಗೆ ಸ್ವಲ್ಪ ಅನ್ನ ಸಾರು ಅದು ಹಾಕಿಕೊಟ್ಟೆ. ಅನ್ನ ಬಿಸಿ ಬಿಸಿದೇ ಮಾಡ್ಕೊಂಡಿದ್ವಿ, ಮತ್ತು ಅದ್ರ ಜೊತೆಗೆ ಸ್ವಲ್ಪ ಸಾರು ಇತ್ತು, ಎಲ್ಲ ಮಿಕ್ಸ್ ಮಾಡಿ ನಾನು ರೆಡಿ ಮಾಡಾಕತ್ತಿದ್ದೆ ನೋಡಿರಿ ಊಟಕ್ಕೆ. ಜೊತೆಗೆ ಒಂದು ಸ್ವಲ್ಪ ಅನ್ನ ಸಾರು ಇತ್ತಂದ್ರೆ ಹಪ್ಪಳ ಚೆನ್ನಾಗಿ ಆಗ್ತೈತಿ ಅಂದ್ರೆ ಅವನಿಗೆ ಏನದು ಉದ್ದಿನ ಹಪ್ಪಳನ ಇಷ್ಟ ಆಗ್ತದೆ ನಮ್ಮ ಸಿದ್ದುಗೆ. ಸೊ ಬೇರೆ ಸಂಡಿಗೆ ಆಯ್ತು ಮತ್ತು ಈ ರೀತಿ ಇದು ಚಿಪ್ಸು ಗಿಪ್ಸು ಏನು ಅವನು ಅಷ್ಟು ತಿನ್ನೋಂಗಿಲ್ಲ. ಉದ್ದಿನ ಹಪ್ಪಳ ಅಷ್ಟು, ಅದು ಲಿಜತ್ ಹಪ್ಪಳ ಇದ್ದರೆ ಒಂದಿಷ್ಟು ಊಟ ಮಾಡ್ತಾನೆ. ಸೊ ಹೀಗಾಗಿ ಅವನಿಗೆ ಅನ್ನ ಒಂದಿಷ್ಟು ಸಾರು ಮತ್ತು ಹಪ್ಪಳ ಕರ್ದು ಕೊಟ್ರೆ ಆತು ಅಂತಂದು ನಾನು ಅವನು ಇಬ್ಬರು ಊಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ವಿ. ಇನ್ನು ಕಾಫಿ ಕುಡ್ದು ಕೂತ್ಕೊಂಡಿದ್ನಲ್ರಿ, ಸ್ವಲ್ಪ ಲೇಟೇನೋ ಆಗಿತ್ತು, ಡ್ರೆಸ್ಸನ್ನು ಚೇಂಜ್ ಮಾಡೋಕ್ಕಾಗಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಬೆಳಗ್ಗೆನೂ ನಾನು ಅವಸರ ಅವಸರದಿಂದನೇ ಹೋಗಿದ್ದೆ. ಸೊ ಹೋದ ಕೆಲಸ ಆತಲ್ಲ ಸಿದ್ದು ಬರೋಷ್ಟೊತ್ತಿಗೆ ಅಷ್ಟು ಖುಷಿ ಅನ್ನಿಸ್ತು ನೋಡಿರಿ. ಕೆಲವೊಂದು ಸತಿ ನಾವು ಅಂದ್ಕೊಂಡಿರ್ತೀವಲ್ಲ, ಅದು ಆಗಂಗಿಲ್ಲ. ಇವತ್ತು ರುಟೀನ ಹಿಂಗೆ ಹೋಗ್ತತಿ, ನಾವು ಹಿಂಗೆ ಮಾಡ್ತೀವಿ ಅಂತ ನಾವು ಮೊದಲು ಪ್ಲ್ಯಾನ್ ಇಟ್ಕೊಂಡಿರ್ತೀವಿ ಖರೆ ಹಿಂದಿನ ದಿನ. ಬಟ್ ಕೆಲವೊಂದು ಸತಿ ದಿಢೀರನೆ ಚೇಂಜಸ್ ಆಗ್ತವೆ. ಸೊ ಆವಾಗ ನಾನು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ ನೋಡಿರಿ. ಅನ್ ಕೆಲವೊಂದು ಸತಿ ಏನಾಗ್ತತೆ ಅಂದರೆ ನಾವು ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ ರೀ. ಇವತ್ತು ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವ್ಲಾಗು ಈ ರೀತಿ ಮಾರ್ನಿಂಗ್ ರೂಟೀನ, ಆಫ್ಟರ್ನೂನ್ ರೂಟೀನ್ ಎಲ್ಲ ಹೀಗೆಲ್ಲ ಶೇರ್ ಮಾಡ್ಕೊಂಡ್ರಾತು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಬಟ್ ಇನ್ನೊಂದು ಏನಂದ್ರೆ ನಾವೇನು ಹೊರಗಡೆ ಹೋಗಿದ್ವಲ್ಲ, ಆ ಕೆಲಸ ಒಂದು ಆತು, ಅದು ಒಂದು ಖುಷಿ ಆಯ್ತು ನೋಡಿರಿ. ಸೊ ಒಂದು ಎರಡು ತಾಸು ತನಕ ಎಲ್ಲ ನಮ್ಮದು ಕೆಲಸನೂ ಮುಗೀತು. ಹೀಗಾಗಿ ನಾವು ಸಿದ್ದು ಬರೋಷ್ಟೊತ್ತಿಗೆ ವಾಪಸ್ಸು ಬಂದ್ವಿ. ಆ ರೀತಿ ನನ್ನ ವ್ಲಾಗ್ ಏನಾದರೂ ಮಾಡೋದು ಹೆಚ್ಚು ಕಡಿಮೆ ಆತಂದ್ರೆ ಮತ್ತು ನಾನು ಮತ್ತೆ ಕ ಸಾಯಂಕಾಲ ಅದು ಕಂಟಿನ್ಯೂ ಮಾಡಿಕೊಂಡು, ಮಧ್ಯಾಹ್ನ ಕಂಟಿನ್ಯೂ ಮಾಡಿಕೊಂಡು ಅವತ್ತಿನ ವ್ಲಾಗನ್ನು ಕಂಪ್ಲೀಟ್ ಮಾಡಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಅಂತೂ ಮಾಡೇ ಮಾಡ್ತೀನಿ. ಸೊ ಅದು ಒಂದು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ಳೋದೈತಿ ಇವತ್ತಿನ ವ್ಲಾಗ್ನ ವ್ಲಾಗ್ನಾಗ. ಮತ್ತು ಇನ್ನು ನೀವು ನೋಡ್ತಿರ್ಬೇಕು ಟಿ ವಿ ಆನ್ ಐತಿ. ನಮ್ಮ ಸಿದ್ದು ಬಂದಂದ್ರೆ ಸ್ವಲ್ಪ ಟಿ ವಿ ನೋಡೋಕೆ ಬೇಕು ರೀ. ಸಿಂಪಲ್ಲಾಗಿ ನಾನು ಒಂದು ಕೊತ್ತಂಬರಿ ಪಚಡಿ ಅಂತೀವಲ್ಲ ನಾವು, ಅದನ್ನು ಶೇರ್ ಮಾಡ್ಕೊಳಕತ್ತಿದ್ದೆ. ಕೊತ್ತಂಬರಿ ಮತ್ತು ಸಣ್ಣಗೆ ಹೆಚ್ಚಿದ್ದ ಈರುಳ್ಳಿ ಮತ್ತು ಖಾರದ ಪುಡಿ ಮತ್ತು ಎಣ್ಣೆ ಇಷ್ಟು ಹಾಕ್ಕೊಂಡು ಒಳ್ಳೆ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ರೀ ಇದು ಪಚಡಿ. ಅದನ್ನ ನಾನು ರೆಸಿಪಿ ನಿಮ್ಮ ಜೊತೆಗೆ ಶ್ ಹೇಳಾಕತ್ತಿದ್ದೆ. ಸೊ ಟಿ ವಿ ಆನ್ ಇದ್ದಿದ್ದರಿಂದ ನಾನು ವಾಯ್ಸ್ ಕೊಡಬೇಕಾಗಿ ಬಂತು. ಸಿಂಪಲ್ಲಾಗಿ ರೊಟ್ಟಿಗೆ ಏನಾದರೂ ಪಲ್ಯ ಕಡಿಮೆ ಇದ್ದಾಗ ಮತ್ತು ಸಾರು ಅಥವಾ ಈ ರೀತಿ ಏನು ಇಲ್ದಾಗನ ಸೈಡಾಗಿ ಇದನ್ನ ನಾವು ಮಾಡಿಕೊಂಡು ತಿನ್ಬೋದು. ಮತ್ತು ಆರೋಗ್ಯಕರವಾದ ಪಚಡಿನೂ ಅಂತಲೇ ಹೇಳ್ಬೋದು ಕೊತ್ತಂಬರಿ ಪಚಡಿ. ಮಸ್ತ್ ಅಂದ್ರೆ ಮಸ್ತ್ ಆಕತ್ ನೋಡಿರಿ ಖರೆ ಹೇಳ್ಬೇಕಂದ್ರೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿರಿ. ಮತ್ತು ಇವತ್ತಿನ ನನ್ನ ಈ ರೀತಿ ಒಂದು ವ್ಲಾಗು ನಿಮಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್ ಬಾಯ್.